ನೋಡಿ, ನಾನು ಇವಾಗ ನಿಮಗೆ ಏನು ತೋರಿಸ್ತಾ ಇದ್ದೀನಿ ಅಂದರೆ ಅಕ್ಷಯ ಪಾತ್ರೆ ರಂಗೋಲಿ ಹಾಕೋದು ತೋರಿಸ್ತಾ ಇದ್ದೀನಿ. ಈ ಅಕ್ಷಯ ಪಾತ್ರೆ ರಂಗೋಲಿ ಹಬ್ಬ ಹುಣ್ಣಿಮೆ ಹರಿದಿನಗಳಲ್ಲಿ ಹಾಕಿದರೆ, ಶ್ರೀಮನ್ನಾರಾಯಣ ಮುಂದೆ ಹಾಕಿದರೆ ಯಾವಾಗಲೂ ನಮ್ಮ ಮನೆಗೆ ಅಕ್ಷಯವಾಗಿರ್ತೈತೆ. ನೋಡಿ, ಫಸ್ಟಿಗೆ ಹಿಂಗೆ ಹಾಕೋಬೇಕು. ಹಿಂಗೆ ಹಾಕೊಂಡ್ಮೇಲೆ ಒಂದೊಂದು ಗೇರಿ ಮೇಲೆ ಮೂರು ಮೂರು ಚುಕ್ಕೆ ಇಟ್ಕೋಬೇಕು. ನೋಡಿ, ಮೂರು ಮೂರು ಚುಕ್ಕೆ ಹಿಂಗೆ ಇಟ್ಕೋಬೇಕು. ಸುತ್ತ ಇದ್ರ ಸುತ್ತ ಮೂರು ಮೂರು ಚುಕ್ಕೆ ಇಟ್ಕೊಂಡು ಮತ್ತು ಮಧ್ಯೆ ಮೂರು ಮೂರು ಹಿಂಗೆ ಹಾಕ್ಕೋಬೇಕು. ಸುತ್ತ ನೋಡಿಗೆ ಮೂರು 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 ಹಾಕ್ಕೋಬೇಕು. ಹಾಕ್ಕೊಂಡು ಈಗ ನೋಡು, ಕಲಿಸಿದ್ದೀನಿ ನೋಡ್ಗ. ಫಸ್ಟ್ನೇ ಚುಕ್ಕಿ ಫಸ್ಟ್ನೇದು, ಎರಡನೇ ಚುಕ್ಕಿ ಎರಡನೇದು, ಹಿಂಗೆ ಇದು ನೋಡ್ರಿ ಎಲ್ಲ ಹಿಂಗೆ ಕೂಡ್ಸ್ಕೊಂತ ಹೋಗ್ಬೇಕು. ಒಂದು ಕೂಡ್ಸ್ಕೊಂತ ಹೋಗ್ಬೇಕು. ಅಕ್ಷಯ ಪಾತ್ರೆ ರಂಗೋಲಿ ನೋಡ್ರಿ, ಅಕ್ಷಯವಾಗಿರ್ತೈತೆ ನಿಮ್ಮ ಮನೆ. ಮತ್ತು ಇದು ಹಿಂಗೆ ನೋಡಿ, ಈಸಿಯಾಗೈತಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ನೋಡಿರಿ, ಇಷ್ಟೇ ಇದು ರಂಗೋಲಿ. ಆ ಕಡೆ ಈ ಕಡೆ, ಈ ಕಡೆಯಿಂದ ಆ ಕಡೆ ಸೇರಿಸ್ಕೊಂತ ಹೋಗ್ಬೇಕು ನೋಡಿ. ಅಷ್ಟೇ. ಯಾವಾಗಲೂ ಮನೆಯಲ್ಲಿ ಹಾಕ್ಕೊಂತ ಬಂದರೆ ನಿಮ್ಮ ಮನೆ ಯಾವಾಗಲೂ ಅಕ್ಷಯವಾಗಿರ್ತೈತೆ ನೋಡಿರಿ. ಶ್ರೀಮನ್ನಾರಾಯಣನ ಮುಂದೆ ಹಾಕ್ಕೊಂತ ಬಂದರೆ ನಮ್ಮನೆ ಅಷ್ಟು ಸುಖ ಸಂತೋಷದಲ್ಲಿ ಇರ್ತೈತೆ ನೋಡಿರಿ. ನೋಡಿರಿ, ಎಷ್ಟು ಬಿ ಎಷ್ಟು ನೀಟಾಗಿ ತೋರಿಸ್ತಾ ಇದ್ದೀನಿ ನೋಡಿರಿ. ಕನ್ಫ್ಯೂಸ್ ಎಲ್ಲ ಮಾಡ್ಕೊಬೇಡ್ರಿ. ಮೂರು ಮೂರು ಗೆರೆ ಹಾಕಬೇಕು ಅಷ್ಟೇ. ನೋಡಿ, ಇಷ್ಟೇ ಇದು. ಆಮೇಲೆ ಮಧ್ಯೆ ಇರುತ್ತಲ್ವ, ಇದನ್ನು ಹಿಂಗೆ ಹಾಕ್ಕೋಬೇಕು ಮಧ್ಯೆ ಇರೋದನ್ನ. ನೋಡಿರಿ, ಅಕ್ಷಯ ಪಾತ್ರೆ ರಂಗೋಲಿ ಇಷ್ಟೇ. ಮತ್ತು ಇದೆಲ್ಲದಕ್ಕೂ ಅರಿಶಿನ ಕುಂಕುಮ ಹಾಕ್ಕೊಂಡು ಡೈಲಿ ಹಾಕಿ ಡೈಲಿ ತೆಗಿಯೋರು ದೇವ್ರ ಮನ್ಯಾಗ ಹಾಕಿ ತೆಗಿಬೋದು. ಇಲ್ಲ ಹಬ್ಬ ಹುಣ್ಣಿಮೆಗೆ ಹಾಕ್ತೀನಪ್ಪ ಅಂತಂದರೆ ಹಬ್ಬ ಹುಣ್ಣಿಮೆಗೆ ಹಾಕ್ಬೋದು. ನೋಡಿರಿ, ಅಕ್ಷಯ ನೀವು ಅಕ್ಷಯ ಪಾತ್ರೆ ರಂಗೋಲಿ ಹೆಂಗೆ ಹೆಂಗೆ ಹಾಕ್ತೀರ ಹಂಗೆ ನಿಮ್ಮ ಮನೆ ಅಕ್ಷಯವಾಗಿರ್ತೈತೆ. Thank you.